ಅಪ್ಲಿಕೇಶನ್ ಬರೋದಿಲ್ಲ ಒಂದು ಅಪ್ಲಿಕೇಶನ್ ಮೇಲೆ ಅಷ್ಟೊಂದು ಇಂಟ್ರೆಸ್ಟ್ ಯಾಕೆ? ಈಗ ನಿಮ್ಗೆ ಆತಲ್ರಿ.
ನಿಮ್ಮ ಹೆಸರೇನು? ಹಾಂ, ನಿಮ್ದು ಎಲ್ಲಿ ಕೂತ್ಕೊಂತೀರ ನೀವು? ನಿಮ್ಮ
ಅಪ್ಲಿಕೇಶನ್ ಟ್ಯಾಕ್ಸ್
ಹಾಂ,
ಅಪ್ಡೇಟ್ ಹಾಕ್ಬೇಕು ಸರ್. ಅದು ಅಪ್ಡೇಟ್ ಹಾಕಿದ್ಮ್ಯಾಗ ಒಂದ್ 2-3 ದಿವಸ.
ಒಂದು ಫೈಲಿಗೆ ಏನೇನು ಡಾಕ್ಯುಮೆಂಟ್ ಬೇಕಂತಾರೆ?
ಆಯ್ತು, ಅದೇನಿದೆ ತೋರಿಸಿ.
ಇದು ಬರ್ರಿ.
ಓನರ್ ಇವರೇನ? ಏ ಇರಪ್ಪ ನೀನು.
ಏ ಬಾಪ.
ಏನು ಏನಿದೆ, ಎಷ್ಟು ಅಮೌಂಟ್ ಇದೆ ಈ ಥರ ಎಲ್ಲ?
ಅಮೌಂಟ್.
ಏ ಹಂಗೆಲ್ಲ ಚೆಲ್ಬಾರ್ದು. ಎಷ್ಟಿಲ್ಲ 190 ಒಂದೇ ಒಂದು ಸ್ಯಾಂಪಲ್ 81 ಜೈದ್ ಅಲಿ ಶಾಲ್ವಾಡೈ.
ಹಾಂ ಸರ್.
ಅದೇ ಸ್ಮಾಲ್ ಸ್ಮಾಲ್ ಎಲ್ಲ ಈ ಆಸ್ತಿ ಇದೆ ಈಗ.
ಮೂರು ಜನ ಒಂದೊಂದು ಅವ ಸರ್. ಮೂರು.
ಮೂರು ಜೋನ್ದು ಇದೆಯಂತ.
ಹಾಂ ಹಾಂ ಹಾಂ.
ಜೋನಲ್ 3 ಆಯ್ತಾ? ಆಮೇಲೆ ಜೋನಲ್
ಟೂ.
ಇವೆಲ್ಲ ಸೀಸ್ ಮಾಡ್ಬೇಕಪ್ಪ.
ಹ್ಞೂ ಸರ್.
ಏನೋ ನೀಟಾಗಿ ಡಿಸ್ಕ್ರಿಪ್ಷನ್ ಬರ್ದು, ಸರಿ. ಒಳಗಡೆ ಏನು ಅಮೌಂಟ್ ಇದೆ ಹೆಂಗದೆ ಅಂತ ಡಿಸ್ಕ್ರಿಪ್ಷನ್ ಬರ್ದು ಸೀಸ್ ಮಾಡಿ. ಇದು ಸೀರಿಯಲ್ ನಂಬರ್ ಒಂದಿದೆ ಅಲ್ವಾ?
ಹ್ಞೂ.
ಯಾರಿಗೆ ಕೊಡ್ಬೇಕು ಅನ್ನೋದು.
ಇಲ್ಲ ಸರ್, ಅದಕ್ಕೆ ಏನು ನಮ್ಮಲ್ಲಿ ವರ್ಕರ್ ಮಾಡ ಯಾರು ಕೆಲಸ,
ಹಾಂ ಹೌದು, ಸಂತೋಷ್ RE.
ರೆವಿನ್ಯೂ ಇನ್ಸ್ಪೆಕ್ಟರ್
ನಮ್ಮಲ್ಲಿ ಯಾರು ಕೆಲಸ ಮಾಡ್ತಾರ ಸರ್, ಅವ್ರ ಹೆಸರಿದೆ.
ಹಂಗಂಗೆ ಇರಲಿ, ಹಂಗಂಗೆ ಇರಲಿ. ನೀವೇನು ಕಲೆಕ್ಟ್ ಮಾಡ್ತೀರಿ ಎಷ್ಟೊಂದು?
ಸರ್, ಕನ್ಸ್ಟ್ರಕ್ಷನ್ ಇದು ಫೀಸ್ ರೀ, ಮ್ಯೂಟೇಷನ್ ಫೀಸ್, ಆಮ್ಯಾಗ ಟ್ಯಾಕ್ಸ್ ಎಲ್ಲ ಎಲ್ಲ ಅದರ ಕಟ್ಟು ಕಲೆಕ್ಟ್
ಮೇ ಬಿ ಒಂದು 200 ರೂಪಾಯಿ 300 ರೂಪಾಯಿ ಅಥವಾ
ಇಲ್ಲ ಸರ್, ಜಾಸ್ತಿ ಇರ್ತದೆ. ಸ್ಟ್ಯಾಂಪ್ ಡ್ಯೂಟಿ ಅಟ್ಟದ ಸರ್. ನಾವು ಎಷ್ಟು ಮಂದಿ ಸರ್ ನಾವು ಬದುಕೋತಿರೋ ದಿನ ಒಂದು 50 ಒಂದು ಸರ್, ದಿನ 20 ಮಂದಿ ಬರ್ತಾರೆ.
ಮಾಡದೇ ಇರೋದಕ್ಕೆ ಇಲ್ಲಿ ಬರ್ತಾರೆ ಪಾಪ. ಸಹಾಯ ಮಾಡಿ ಸಹಾಯ ಮಾಡಿ ಅಂತ.
ಅಲ್ಲಿ ಹೋಗಿ ಹೋಗಿ ಕೇಳ್ರಿ ಅಂದ್ರೆ ಯಾರು ಕೇಳಲ್ಲ ಸರ್.
ಹೌದು.
ಊಸಿ
ಟೇಬಲ್ ಹಾಕಿ, ಟೇಬಲ್ ಹಾಕಿ. SLN 500 500 500 500.
ಆಮ್ಯಾಗ ಸರ್ ನೀವು ಪರ್ಮಿಷನ್ ಮಾಡ್ತೀವಿ, ಕನ್ಸ್ಟ್ರಕ್ಷನ್ ಫೀಸ್ ಮಾಡ್ತೀವಿ. ಇದು ತಮ್ಮ ಆಫೀಸ್ ಮಂದಿನೇ ಬರ್ತಾರೆ ನಮ್ಮಲ್ಲಿ.
ಮತ್ತೆ ಕರೆಸ್ಪಾಂಡಿಂಗ್ ವಿತ್ this ಮೂರು ಕೆಳಗಡೆ ಮತ್ತೆ ಅದು ಅವೇ.
ನಮ್ಮ ಒಂದ್ಸರಿ ರೊಕ್ಕ ನಮಗೆ ಸಿಗ್ತದ, ಎಷ್ಟು ಮನೆ.
ಇದು ನೀವು ಬೇರೆ ತಿಳ್ಕೊಳತ್ತೀರಿ, ನಾವು ಇದ್ದ ಲೆಕ್ಕ ನಮ್ಗೆ ಇರಲ್ಲ.
ಹಾಕ್ರಿ ರೊಕ್ಕ ತೊಗೊಂಡು ಮಾಡ್ಬೇಕಂತೇಳಿ ಆನೆ ತಿಂದಾರ ಅವರು. ರೊಕ್ಕ ಇಲ್ಲದೆ ಮಾಡಲ್ಲ ಅವರು. ಬರ್ತಾವು ಚೀಟಿಗಳು, ಪಾರ್ಟಿಗಳೆಲ್ಲ ಹಂಗೆ ಪರಿಶೀಲನೆ ಬರ್ತಾವ ಪಾರ್ಟಿಗಳು. ಫಿಸಿಯೋಥೆರಪಿ ಮಾಡ್ತಾರೆ.
ಹಾಂ, ಇವರಾ?
ಫಿಸಿಯೋಥೆರಪಿ ಮಾಡ್ತಾರೆ. ಹಾಂ, ಗಣಿ ಗಣಿ ಅಂತ ಹೇಳಿ.
ಹಿಂಗೆ ಇರಲಿ, ಇವೆಲ್ಲ ಚೆಕ್ ಮಾಡಿ, ಒಂದು ಬಿಡಬೇಡಿ ಆಯ್ತಾ? ಹಾಂ, ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ನಾನು ಬರ್ತೀನಿ. ಯಾರ್ದು ಫೋನ್ ಅದು?
ನಂದೇ.
ನೋಡಿ.
ವರ್ಷದ ಆಸ್ತಿ ನನ್ನ ಹೆಸರ್ಲಿಂತ ವರ್ಗಾವಣೆ ಆಗ್ಬೇಕು ಸರ್.
ಹಾಂ,
ನಾ ಲಾಸ್ಟ್ ಇಯರ್ 2024 7ನೇ ತಿಂಗಳು ಅರ್ಜಿ ಕೊಟ್ಟೀನಿ ರೀ, ಏನಾದರೂ ಕೆಲಸ ಆಗಿಲ್ಲ ಸರ್.
ಯಾಕೆ
ಬಂದ್ರೆ ಅದೇ ಅವಾಗ ಬಾ ಇವಾಗ ಬಾ ಅಂತ ಕಾರಣ ಕೊಡ್ತಾರೆ.
ಬೇರೆ ಏನಾರು ಹೇಳಿದಾರಾ?
ಬೇರೆ ಏನೂ ಹೇಳಿಲ್ಲ ಸರ್. ಬಂದಾಗ
ಎಷ್ಟು ದಿನದಲ್ಲಿ ಮಾಡ್ಬೇಕು ಇವ್ರ ಸೇವೆ? ಇವ್ರದ್ದು ಭರವಸೆ ಆಗ್ಬೇಕು ಬಾಕಿ.
ಮ್ಯಾನೇಜರ್, ಓ ಮ್ಯಾನೇಜರ್ ಸಾಬ್ರೆ.
ನಮ್ಮ ತಾಯರ್ ಹೆಸರ್ಲಿಂತಿದ್ದು ಆಸ್ತಿ ನನ್ನ ಹೆಸರು ವರ್ಗಾವಣೆ ಆಗ್ಬೇಕು ಸರ್.
ನಿಮ್ಮ ಹೆಸರು ಮ್ಯೂಟೇಷನ್ ಆಗಬೇಕು.
ಹಾಂ, ನಮ್ಮ ತಾಯರ್ ಹಾಂ ಡೆತ್ ಆಗ್ಯಾರ ಸರ್. ತಾಯರ್ನೂ ಇಲ್ಲ, ನಮ್ಮ ತಂದೆಯವ್ರನ್ನೂ ಇಲ್ಲ
ಎಷ್ಟು ದಿನ ಸರ್ವಿಸ್ ಅದು?
ಹಾಂ, ಒಂದು ವರ್ಷ ಆಗಿದೆಯಲ್ಲ.
7 ಡೇಸ್. ಅಲ್ಲ, ಈಗ ಬಂದು ಹೇಳ್ತಾರೆ ಸರ್ ಅವರು ನನಗೆ ಇದು ಈಗ ಪರಿಚಯ.
ನಿನಗೆ ಬಂದು ಹೇಳೋದಲ್ಲ, ನಿನ್ನ ಆಫೀಸ್ ಕಂಪ್ಲೇಂಟ್ ಕೊಡ್ತಾರಲ್ಲ, ನಿಮ್ಮ ಆಫೀಸ್ಗೆ ಅರ್ಜಿ ಕೊಡ್ತಾರಲ್ಲ, ಯಾವಾಗ ಮಾಡಬೇಕು ಅಂತ.
ಈ ಡೇಟಿಗೆ ಕೊಟ್ಟೀನಿ ಸರ್ ಅಪ್ಲಿಕೇಶನ್.
ನೋಡ್ರಿ, 30/7/2024ರಂದು ನನ್ನ ತಾಯಿ. ಇರು ನೀನು, ನೀನು ಇರು, ಒಂದು ಸ್ವಲ್ಪ ಹೊತ್ತು ಇರು, ನಮ್ಮವರೆಲ್ಲ ಮಾಡ್ತಾರೆ.
ನಂದು ಹಂಗೆ ಆಗಿದೆ ಸರ್.
ನಿಮ್ದು ಅಪ್ಲಿಕೇಶನ್ ಎಲ್ಲ ಕೊಡ್ರಿ, ಇವ್ರಿಗೆಲ್ಲ ಸರಿಯಾಗಿ. ನೀವೊಂದು ಅಪ್ಲಿಕೇಶನ್ ಬರೀರಿ.
ಯಾಕಂದ್ರೆ ಅವಾಗ ಸರ್ಕಾರದವರು ಮಾಫಿ ಮಾಡಿದ್ರು ಸರ್ ದಂಡ, ಅವಾಗ ಬರ್ಕೊಡೋದು ಬರ್ಕೊಟ್ಟಿಲ್ರಿ.
ಅಪ್ಲಿಕೇಶನ್ ಜೊತೆ ಕೇಳ್ರಿ, ಅಲ್ಲ ಕೇಳ್ರಿ, ಅಪ್ಲಿಕೇಶನ್ ಜೊತೆ ನಿಮ್ದು ಇದಿದೆಯಲ್ಲ ಏನೋ, ನಮ್ಮ ಆಫೀಸಿಗೆ ಬಂದು ಕಂಪ್ಲೇಂಟ್ ಕೊಡಿ ಏನೋ. ನಮ್ಗೆ ಇಲ್ಲೊಂದು ಕೊಡು. ಐವನ್ ಶಾಹಿಗೆ ಎಷ್ಟು ಆಯ್ತಲ್ಲ ತಂದು ಕೊಡಿ, ಒಂದು ಕಾಪಿ ಕೊಡಿ.
ಸರ್.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.